ಲೋಕಸಭೆ ಅಖಾಡದಲ್ಲಿ ಈಗ ಕಾಂಗ್ರೆಸ್ ಗ್ಯಾರಂಟಿ ಮಂತ್ರ ಜಪಿಸುತ್ತಿದೆ. ಹಾಗೆಯೇ ಪ್ರಧಾನಮಂತ್ರಿ ಮೋದಿ ಅವರು ಕೂಡ ಮೋದಿ ಗ್ಯಾರಂಟಿಯ ಬಗ್ಗೆ ಮಾತಾಡ್ತಿದ್ದಾರೆ. ಅಲ್ಲದೆ ತಾವು ಆಶ್ವಾಸನೆ ನೀಡಿದ ಎಲ್ಲಾ ಗ್ಯಾರಂಟಿಗಳನ್ನು ಜಾರಿಗೊಳಿಸಿದ್ದೇವೆ ಎಂದು ಮೋದಿ ಹೇಳುತ್ತಿದ್ದಾರೆ. ಇಷ್ಟಕ್ಕೂ ಮೋದಿಯವರು ಕೊಟ್ಟ ಗ್ಯಾರಂಟಿ ಏನು, ಹೇಗೆ ಜಾರಿಗೊಳಿಸಿದ್ರು ಅನ್ನೋದ್ರ ಬಗ್ಗೆ ಸ್ಪಷ್ಟತೆಗಳಿಲ್ಲ. ಯಾಕಂದ್ರೆ ಮೋದಿಯವರು ಎಲ್ಲೂ ನಿರ್ದಿಷ್ಟ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿರಲಿಲ್ಲ. ಹಾಗೆ ನೋಡಿದರೆ ಮೋದಿಯವರು ಕಾಂಗ್ರೆಸ್ ಹೇಳುತ್ತಿದ್ದ ಗ್ಯಾರಂಟಿಗಳ ವಿರುದ್ಧವಿದ್ದರು. ಈ ಗ್ಯಾರಂಟಿಗಳು ದೇಶದ ಆರ್ಥಿಕತೆಗೆ ಹೊಡೆತ ನೀಡಬಹುದು ಎಂಬ ಆತಂಕವನ್ನು ಪ್ರಧಾನಿ ಮೋದಿಯವರು ವ್ಯಕ್ತಪಡಿಸುತ್ತಿದ್ದಾರೆ. ಹೀಗೆ ಹೇಳಲು ಮುಖ್ಯ ಕಾರಣ, ಜನರ ಕೈಗೆ ನೇರವಾಗಿ ಸರ್ಕಾರದ ಬೊಕ್ಕಸದಿಂದ ಹಣ ಕೊಟ್ಟರೆ ಸರ್ಕಾರ ನಿಜವಾಗಿ ಮಾಡಬೇಕಿರುವ ಅಭಿವೃದ್ಧಿ ಕೆಲಸಗಳಿಗೆ, ರಸ್ತೆ ನಿರ್ಮಾಣಕ್ಕೆ, ರೈಲುಗಳ ಆಧುನೀಕರಣಕ್ಕೆ, ಸೇನೆಯನ್ನು ಮತ್ತಷ್ಟು ಬಲಶಾಲಿ ಮಾಡೋದಕ್ಕೆ, ಇಂತಹ ಕೆಲಸಗಳಿಗೆ ದುಡ್ಡೆಲ್ಲಿಂದ ಬರುತ್ತದೆ ಎಂಬ ಪ್ರಶ್ನೆ ಇದೆ. ಇತ್ತೀಚೆಗೆ ಇದೇ ಮಾತನ್ನು ಜನಸಾಮಾನ್ಯರು ಕೇಳುತ್ತಿದ್ದಾರೆ. ಇವರು ಹಿಂಗೆ ಜನರ ಕೈಗೆ ದುಡ್ಡು ಕೊಟ್ಟರೆ ಏನು ಪ್ರಯೋಜನ ಎಂಬ ಪ್ರಶ್ನೆ ಮಾಡ್ತಿದ್ದಾರೆ. ಇದಕ್ಕಿಂತ ಶಿಕ್ಷಣ ಉಚಿತ ಮಾಡಬಹುದಿತ್ತಲ್ವಾ ಎಂಬ ಪ್ರಶ್ನೆ ಎತ್ತುತ್ತಿದ್ದಾರೆ. ಹಾಗೆ ನೋಡಿದರೆ ಈಗಲೂ ಶಿಕ್ಷಣ ಉಚಿತವಾಗಿಯೇ ಇದೆ. ಆದರೆ ಸರ್ಕಾರಿ ಸಂಸ್ಥೆಗಳಲ್ಲಿ ಓದಲು ಎಷ್ಟು ಜನ ಉತ್ಸುಕರಾಗಿದ್ದಾರೆ ಎಂಬ ಪ್ರಶ್ನೆ ಮಾಡಿದರೆ ಏನು ಉತ್ತರ ಸಿಗಬಹುದು ಎನ್ನುವುದನ್ನು ನೀವೇ ಯೋಚನೆ ಮಾಡಿ. ಈಗ ನೇರವಾಗಿ ರಾಜ್ಯ ಕಾಂಗ್ರೆಸ್ನವರು ಗ್ಯಾರಂಟಿ ಕಾರ್ಯಕ್ರಮಗಳನ್ನು ಮುಂದಿಟ್ಟು ರೂಪಿಸುತ್ತಿರುವ ರಣತಂತ್ರದ ಬಗ್ಗೆ ನೋಡೋಣ. ಸದ್ಯ ರಾಜ್ಯದಲ್ಲಿ 5 ಗ್ಯಾರಂಟಿ ಕಾರ್ಯಕ್ರಮಗಳನ್ನು ಕಾಂಗ್ರೆಸ್ ಜಾರಿಗೊಳಿಸಿದೆ. ಇದೇ ಕಾರಣಕ್ಕಾಗಿ ನಾವು ನುಡಿದಂತೆ ನಡೆದಿದ್ದೇವೆ ಎಂದು ಕಾಂಗ್ರೆಸ್ ನಾಯಕರು ಹೋದಲ್ಲಿ ಬಂದಲ್ಲಿ ಹೇಳ್ತಿದ್ದಾರೆ. ಇದಕ್ಕಾಗಿ ಸರಿಸುಮಾರು 56,000 ಕೋಟಿ ರೂಪಾಯಿಗಳನ್ನು 2024-25ರ ಆರ್ಥಿಕ ವರ್ಷದಲ್ಲಿ ಮೀಸಲ್ಪಟ್ಟಿರುವುದಾಗಿ ಖುದ್ದು ಸಿಎಂ ಸಿದ್ದರಾಮಯ್ಯ ಹೇಳುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಗ್ಯಾರಂಟಿ ಯೋಜನೆಗಳು ರಾಜ್ಯದಲ್ಲಿ ಹತ್ತಿರ ಹತ್ತಿರ 4.5 ಕೋಟಿ ಜನರಿಗೆ ನೇರವಾಗಿ ತಲುಪಿದೆ ಎನ್ನುವುದು ಕಾಂಗ್ರೆಸ್ ಮುಂದಿಡುತ್ತಿರುವ ಲೆಕ್ಕಾಚಾರ. ಹೀಗೆ ಸರ್ಕಾರದ ಹಣ 4.5 ಕೋಟಿ ಜನರಿಗೆ ತಲುಪಿದೆ ಎನ್ನುವುದಾದರೆ, ಅವರನ್ನು ಫಲಾನುಭವಿಗಳಿಗೆ ತಲುಪಿದೆ ಅಂತಾದರೆ ಅವರೆಲ್ಲರೂ ಕಾಂಗ್ರೆಸ್ ಪರವಾಗಿ ನಿಲ್ಲುತ್ತಾರಾ ಎಂಬ ಪ್ರಶ್ನೆ ಇದೆ. ಒಂದು ವೇಳೆ ಯೋಜನೆಯ ಲಾಭ ಪಡೆದ ಎಲ್ಲರೂ ಕಾಂಗ್ರೆಸ್ ಪರವಾಗಿ ವೋಟು ಹಾಕಿದರೆ ರಾಜ್ಯದಲ್ಲಿ 28ಕ್ಕೆ 28 ಸೀಟು ಆರಾಮವಾಗಿ ಕಾಂಗ್ರೆಸ್ಗೆ ಸಿಗಬೇಕು. ಅಲ್ಲದೆ ಸಿಎಂ ಸಿದ್ದರಾಮಯ್ಯ ಆಗಲಿ, DCM DK Shivakumar ಆಗಲಿ ಇಷ್ಟೆಲ್ಲ ಬಿರು ಬಿಸಿಲಿನಲ್ಲಿ ತಿರುಗಾಡಿ ಜನರ ಬಳಿಯಲ್ಲಿ ಮತ ಯಾಚಿಸುವ ಅಗತ್ಯ ಇರಲಿಲ್ಲ.
ಆದರೆ ಕಾಂಗ್ರೆಸ್ಗೆ ತಾವು ನೀಡಿರುವ ಗ್ಯಾರಂಟಿ ಸ್ಕೀಮ್ಗಳಿಂದಲೇ ಜನರು ಮತ ಹಾಕ್ತಾರಾ ಎಂಬ ನಂಬಿಕೆ ಇಲ್ಲ. ಇದಕ್ಕೆ ಮುಖ್ಯವಾಗಿ ಎರಡು ಕಾರಣಗಳಿವೆ. ಒಂದು, ಜನರು ಗ್ಯಾರಂಟಿ ಸ್ಕೀಮ್ಗಳನ್ನು ನಂಬಿ 2023ರಲ್ಲಿ ಮತ ಹಾಕಿದ್ದು ರಾಜ್ಯ ಸರ್ಕಾರದ ಆಯ್ಕೆ ಕಾರಣಕ್ಕೆ. ಕೇಂದ್ರದ ಚುನಾವಣೆಯಲ್ಲೂ ಇದೇ ವಿಚಾರಕ್ಕಾಗಿ ವೋಟು ಹಾಕಲೇಬೇಕು ಎನ್ನೋ ಅವಶ್ಯಕತೆ ಇಲ್ಲ. ಎರಡನೆಯದ್ದು, ಗ್ಯಾರಂಟಿಗಳ ಸುತ್ತಲೂ ನಡೆಯುತ್ತಿರುವ ಪ್ರಚಾರ. ಗಂಡನ ಜೇಬಿಂದ ಹಣ ತೆಗೆದು ಅದನ್ನ ಹೆಂಡತಿಗೆ ಹಂಚುತ್ತಿದ್ದಾರೆ ಎಂಬ ನ್ಯಾರೇಟಿವ್ ಆಲ್ರೆಡಿ ಇಡೀ ರಾಜ್ಯದಲ್ಲಿ ವ್ಯಕ್ತವಾಗುತ್ತಿದೆ. ಇದನ್ನು ಎದುರಾಳಿ ಪಕ್ಷಗಳು ಕೂಡ ಜೋರಾಗಿಯೇ ಉಪಯೋಗ ಮಾಡ್ತಿವೆ. ಇದರಿಂದಾಗಿ ಗ್ಯಾರಂಟಿ ಕೊಟ್ಟಿದ್ದೇವೆ ಎಂದು ಮೈ ಮರೆತು ಕುಳಿತುಕೊಳ್ಳುವ ಸ್ಥಿತಿಯಲ್ಲಿ ಕಾಂಗ್ರೆಸ್ ಇಲ್ಲ. ಇಷ್ಟಕ್ಕೂ ಬೆಲೆ ಏರಿಕೆ ಎನ್ನುವುದು ಎಲ್ಲ ಕಾಲದಲ್ಲೂ ನಡೆಯುವ ಸಾಮಾನ್ಯ ಬೆಳವಣಿಗೆ. ಮದ್ಯದ ಮೇಲಿನ ತೆರಿಗೆ ಹೆಚ್ಚಳ, ಸಿಗರೇಟ್ ಮೇಲಿನ ತೆರಿಗೆ ಹೆಚ್ಚಳ ಇಲ್ಲದ ಬಜೆಟ್ಗಳು ಬಹಳ ಕಡಿಮೆ. ಹಾಗಿದ್ದರೂ ಹಾಗೆ ತೆರಿಗೆ ಹೆಚ್ಚಳ ಮಾಡಿದಾಗಲೆಲ್ಲ ಜನರ ಕೈಗೆ ನೇರವಾಗಿ, ಅದು ಗಂಡನಿಗೇ ಆಗಲಿ ಅಥವಾ ಹೆಂಡತಿಯ ಕೈಗೆ ಆಗಲಿ ಸರ್ಕಾರ ಹಣ ಕೊಟ್ಟಿರಲಿಲ್ಲ. ಆದ್ರೀಗ ಅಲ್ಲಿ ತೆರಿಗೆ ಹೆಚ್ಚಳ ಮಾಡಿದ್ದರೂ ಇಲ್ಲಿ ಹಣ ವಾಪಸ್ ಬರುತ್ತಿದೆ ಎನ್ನುವುದನ್ನು ಒಪ್ಪಿಕೊಳ್ಳಬೇಕಲ್ವಾ ಎನ್ನುವುದು ನಮ್ಮ ಕಾಂಗ್ರೆಸ್ನವರ ವಾದ. ಈ ವಾದವನ್ನು ಮುಂದಿಟ್ಟೆ ಕಾಂಗ್ರೆಸ್ ಈಗ ಲೋಕಸಭೆ ಚುನಾವಣೆಯಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದಿಡಲು ತಯಾರಿ ಮಾಡುತ್ತಿದೆ. ಅದೇನೆಂದ್ರೆ, ಎಲೆಕ್ಷನ್ನಲ್ಲಿ ಮತದಾನಕ್ಕೂ ಮುಂಚಿತವಾಗಿ ಪ್ರತಿಯೊಬ್ಬ ಫಲಾನುಭವಿಗೂ ಫೋನ್ ಕಾಲ್ ಮಾಡುವುದು ಕಾಂಗ್ರೆಸ್ನ ಉದ್ದೇಶ. ಇಷ್ಟಕ್ಕೂ ಗ್ಯಾರಂಟಿ ಯೋಜನೆಗಳ ಎಲ್ಲ ಫಲಾನುಭವಿಗಳ ಫೋನ್ ನಂಬರ್ ಸದ್ಯ ಸರ್ಕಾರದ ಬಳಿ ಇದೆ. ಇದನ್ನೇ ಬಳಸಿಕೊಂಡು ಗ್ಯಾರಂಟಿ ಸ್ಕೀಮ್ ಸರಿಯಾಗಿ ತಲುಪುತ್ತಿದೆಯೇ ಎಂಬ ಫೋನ್ ಕಾಲ್ ಮಾಡಲು ಕಾಂಗ್ರೆಸ್ ತಯಾರಿ ಮಾಡಿಕೊಳ್ಳುತ್ತಿದ್ದಾರೆ. ಜೊತೆಗೆ ಎಲೆಕ್ಷನ್ನಲ್ಲಿ ನೀವು ಕಾಂಗ್ರೆಸ್ಗೆ ಮತ ಹಾಕ್ತೀರಾ ಅಂತ ಖಾತ್ರಿಪಡಿಸಿಕೊಳ್ಳೋದಕ್ಕೂ ಕೆಲ ಪ್ರಶ್ನೆಗಳನ್ನು ಫಲಾನುಭವಿಗಳ ಮುಂದಿಡಬಹುದು. ಅಲ್ಲದೆ ಗ್ಯಾರಂಟಿ ಕೊಟ್ಟಿದ್ದಕ್ಕೆ ನೀವು ಕಾಂಗ್ರೆಸ್ಗೆ ಮತ ಹಾಕಬೇಕಿದೆ ಎನ್ನುವುದನ್ನು ಕನ್ವಿನ್ಸ್ ಮಾಡಲು ಇನ್ನಿಲ್ಲದ ಪ್ರಯತ್ನವನ್ನು ಕಾಂಗ್ರೆಸ್ ಮಾಡುವ ಸಾಧ್ಯತೆ ದಟ್ಟವಾಗಿದೆ. ಈ ಮೂಲಕ ಗ್ಯಾರಂಟಿ ಸ್ಕೀಮ್ ಹೆಸರಲ್ಲೇ ಮತ ಕೇಳುವುದು ಕಾಂಗ್ರೆಸ್ ನಾಯಕರ ಲೆಕ್ಕಾಚಾರ. ಇದೇ ವಿಶ್ವಾಸದಲ್ಲಿಯೇ ಕಾಂಗ್ರೆಸ್ ನಾಯಕರು ನಾವು 20ಕ್ಕೂ ಹೆಚ್ಚು ಸೀಟು ಗೆಲ್ತೇವೆ ಎಂದು ಹೇಳ್ತಿದ್ದಾರೆ. ಆದರೆ ಲೋಕಸಭೆ ಚುನಾವಣೆಯಲ್ಲಿ ಮೋದಿ ಸುನಾಮಿ ಎದ್ದರೆ ಯಾವ ಗ್ಯಾರಂಟಿಯೂ ತಡೆಯೋದು ಸಾಧ್ಯವಿಲ್ಲ. ಆದರೆ ಮೋದಿ ಕೇವಲ ಅಲೆಯಾಗಿ ಮಾತ್ರವೇ ಪರಿವರ್ತನೆಯಾದರೆ ಆ ಅಲೆಗಳನ್ನು ಗ್ಯಾರಂಟಿಗಳೆಂಬ ತಡೆಯ ಮೂಲಕ ತಡೆದು ನಿಲ್ಲಿಸಬಹುದು ಎಂಬ ವಿಶ್ವಾಸದಲ್ಲಿ ಕಾಂಗ್ರೆಸ್ ನಾಯಕರಿದ್ದಾರೆ. ಆದರೆ ಇವರ ಫೋನ್ ಕಾಲ್ಗೆ ಜನರು ಹೇಗೆ ರೆಸ್ಪಾಂಡ್ ಮಾಡುತ್ತಾರೆ ಮತ್ತು ಫೋನ್ ಕಾಲ್ ಮೂಲಕ ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ ನಾಯಕರು ಮನವೊಲಿಸಲು ಸಾಧ್ಯವಾಗುತ್ತದೆ ಎಂಬುದರ ಆಧಾರದ ಮೇಲೆಯೇ ರಾಜ್ಯದಲ್ಲಿ ಲೋಕಸಭೆ ಚುನಾವಣೆಯ ರಿಸಲ್ಟ್ ನಿಂತಿದೆ. ನಮಸ್ಕಾರ, ನಾನು ನವೀನ್ ಡಿಜೆ. Suddiyaanaಕ್ಕೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.